ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಲವು ಮಾತೇನೋ ನೀ ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದು ನಿನ್ನೊಲುಮೆ ಎಂದರಿದೇನೈ ಗುರುವೇ ಕೃಪೆಯಾಗು ಅಂತ ಹೇಳ್ಕಾರ ಗುರುವಿನ ಬಗ್ಗೆ ಬಹಳ ಸುಂದರವಾಗಿ ಇಲ್ಲಿ ಹಾಡಿ ಹೊಗಳ್ತಾರೆ. ಗುರು ಅಂದರೆ ಹೆಂಗದಾನಂದ್ರೆ, ಗುರುವಿನ ಒಂದು ಪವಿತ್ರವಾದಂಥ ಶ್ರೀಚರಣ ಎಲ್ಲಿ ಬೀಳ್ತೈತೋ ಅದು ಪುಣ್ಯಕ್ಷೇತ್ರವಾಗತೈತಿ. ಯಾವ ಜಲವನ್ನು ಆ ಸದ್ಗುರುನಾಥ ಸ್ಪರ್ಶ ಮಾಡ್ತಾನೋ ಆ ಜಲವೆಲ್ಲವೂ ಸಹಿತ ತೀರ್ಥವಾಗತೈತಿ. ಭಾಳ ಹೇಳೋದೇನೈತಂತ, ಅವನ ಕೃಪಾದೃಷ್ಟಿ ಆತಪ ಅಂದ್ರೆ ಕೊರಡ ಸಹಿತ ಕೊಣರ್ತೈತಿ, ಬರಡು ಹಿಂಡತೈತಿ, ಕುರುಡನಿಗೆ ಕಣ್ಣುಗಳ ಬರ್ತಾವ, ಮೂಕನಿಗೆ ಮಾತುಗಳ ಬರ್ತಾವ, ಅಂಗವಿಕಲ ಎದ್ದು ಅಡ್ಡಾಡ್ತಾನೋ ಅಂತ ಹೇಳ್ಕಾರ ಗುರುವಿನ ಬಗ್ಗೆ ಬಹಳ ಸುಂದರವಾಗಿ ಹೇಳಿದಾರೆ. ನಮ್ಮ ಪವಿತ್ರವಾದಂಥ ನೆಲದಲ್ಲಿ ಆಗಿ ಹೋದಂತಹ ಮಹಾತ್ಮರ ಚರಿತ್ರೆಗಳನ್ನು ನಾವು ಸ್ವಲ್ಪ ಪ್ರಯತ್ನ ಮಾಡಿ ಕೇಳಾಕ ಪ್ರಯತ್ನ ಮಾಡಕತ್ತೀವಿ. ಪ್ರತಿಯೊಬ್ಬ ಮಹಾತ್ಮರ ಚರಿತ್ರದಲ್ಲಿಯೂ ಸಹಿತ ಅವರ ಒಂದು ಕೃಪಾದೃಷ್ಟಿಯ ಶಕ್ತಿ, ಅವರ ಒಂದು ಆಶೀರ್ವಾದದ ಬಲ ಎಷ್ಟು ದೊಡ್ಡದೈತೆ ಅಂತ ಹೇಳ್ಕಾರ ನಾವು ತಿಳ್ಕೋತ ಬಂದೇವಿ. ಎಲ್ಲಿ ಆ ಸದ್ಗುರುನಾಥನ ಕೃಪಾದೃಷ್ಟಿ ಆಗತೈತೆ ಅಂದ್ರೆ, ಎಲ್ಲಿ ಅಚಲವಾದಂಥ ನಂಬಿಕೆ ಐತಿ ಅಲ್ಲಿ ಅವನ ಕೃಪಾದೃಷ್ಟಿ. ಜೀವನ ಅಂದ ಮೇಲೆ ಒಮ್ಮೆ ಸುಖ ಬರ್ತಿರ್ತೈತಿ, ಒಮ್ಮೆ ದುಃಖ ಬರ್ತಿರ್ತೈತಿ. ದುಃಖ ಬಂದಾಗನೂ ಅವನ ಮೇಲೆ ಅಚಲವಾದ ನಂಬಿಕೆ, ಸುಖ ಬಂದಾಗನೂ ಅವನ ಮೇಲೆ ಅಚಲವಾದ ನಂಬಿಕೆ. ಯಾರು ಇಟ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾರಲ್ಲ ಅವ್ರ ಮೇಲೆ ಆ ಸದ್ಗುರುನಾಥನ ಸಂಪೂರ್ಣವಾದಂಥ ಕೃಪಾದೃಷ್ಟಿ ಆಗತೈತಿ. ನಿಷ್ಕಾಮವಾದಂತಹ ಭಕ್ತಿ. ಹೆಂಗೆ ಆ ಸದ್ಗುರುವಿನ ಸೇವಾ ಮಾಡ್ಬೇಕಂದ್ರೆ, ಆ ಸದ್ಗುರುವಿನ ಸೇವೆಯನ್ನು ಮಾಡುವುದರಿಂದ ನಮಗೆ ಯಾವ ಫಲದ ಅಪೇಕ್ಷೆನೂ ಇಲ್ಲಪ್ಪ. ಕೇವಲ ಆತನ ಒಂದು ಸೇವಾ ಮಾಡ್ತೀವಲ್ಲ, ಇದಕ್ಕಿಂತ ಹೆಚ್ಚಿಂದೇನೂ ಬೇಡ ಅಂತ. ಸಮಗಾರ ಭೀಮವ್ವ ನಾಗಲಿಂಗ ಮಹಾಸ್ವಾಮಿಗಳ ಸೇವೆಯನ್ನು ಹಂಗೆ ಮಾಡಿದಳು.
ಚನ್ನಮಲ್ಲಪ್ಪ ಸಿದ್ಧಾರೂಢರ ಸೇವೆಯನ್ನು ಹಂಗ ಮಾಡಿದ. ಹನಗಿ ಗಂಟ್ಯಪ್ಪ ಮಡಿವಾಳೇಶ್ವರ ಮಹಾಸ್ವಾಮಿಯ ಸೇವೆಯನ್ನು ಹಂಗ ಮಾಡಿದ. ರಾಜಾರಾಮ ಮಹಾರಾಜರು ಅದೇ ರೀತಿಯಾದ ಸೇವೆಯನ್ನು ಚಿದಂಬರ ಮಹಾಸ್ವಾಮಿಗೆ ಸಲ್ಲಿಸಿದರು. ಅದಕ್ಕಾಗಿ ಅವರೆಲ್ಲರೂ ಸಹಿತ ಬ್ಯಾಡಂದ್ರೂ ಸಹಿತ ಇವತ್ತಿನ ಮಠನೂ ಅಜರಾಮರರಾಗಿ ಉಳಿದಾರ. ಅದಕ್ಕೆ ಏನು ಸಂಪಾದಿಸೋದಪ್ಪ ಅಂದ್ರೆ ಆ ಗುರುವಿನ ಒಂದು ಕೃಪೆಯನ್ನು ಸಂಪಾದಿಸಿಕೊಳ್ಳೋದು. ಅವ ಮನಸ್ಸು ಮಾಡಿದಪ್ಪ ಅಂದ್ರೆ ಕೊರಡ ಕೊಣರ್ತೈತಿ, ಬರಡ ಹಯನಾಗತೈತಿ. ಅವ ಬಂದ ಕುಂತು ಹೋದಂಥ ಸ್ಥಳ ಜಗತ್ತನ್ನು ಉದ್ಧಾರ ಮಾಡುವಂಥ ಪುಣ್ಯಕ್ಷೇತ್ರವಾಗತೈತಿ, ಒಂದು ವಿದ್ಯಾ ಕೇಂದ್ರವಾಗತೈತಿ, ಒಂದು ದಾಸೋಹ ಕೇಂದ್ರವಾಗತೈತಿ, ಸಮಾಜವನ್ನು ಕಲ್ಯಾಣ ಮಾಡುವಂಥ ಕೇಂದ್ರವಾಗತೈತಿ ಅಂಥೇಳಿ ತಿಳಿದಂಥ ಜ್ಞಾನಿಗಳು ಹೇಳ್ತಾರೆ. ಹಂಗೆ ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ನಲವತ್ತೊಂದನೆಯ ಅಧ್ಯಾಯ. ಇದರೊಳಗೆ ಶಿವಯೋಗಿಗಳು ತೋರಿದಂಥ ಕೆಲವು ಲೀಲೆಗಳನ್ನು ವಿವರಣೆ ಮಾಡ್ತಾರೆ. ಅವರ ಒಂದು ಪಾದಸ್ಪರ್ಶದ ಶಕ್ತಿ ಹೆಂಗಿತ್ತು, ಅವರ ಒಂದು ಕೃಪಾದೃಷ್ಟಿಯ ಶಕ್ತಿ ಹೆಂಗಿತ್ತು ಅನ್ನೋದನ್ನ ಇಲ್ಲಿ ಬಹಳ ಸುಂದರವಾಗಿ ಹೇಳಿದಾರೆ. ಶಿವಯೋಗಿಗಳ ಒಬ್ಬ ಪರಮ ಭಕ್ತ ಸೇಠವಾಜಿ ಅಂತ ಹೇಳ್ಕಾರ ಇದ್ದ. ಅಥಣಿಯಿಂದ ನಾಲ್ಕು ಮೈಲುಗಳ ಮ್ಯಾಲ ಅಗ್ನಟ್ಟಿ ಅಂತ ಹೇಳ್ಕಾರ ಒಂದು ಸಣ್ಣ ಗ್ರಾಮ. ಆ ಗ್ರಾಮದ ಮುಂದೆ ಯಾತ ಹೊಡೆಯುವಂಥ ಒಂದು ದೊಡ್ಡ ಬಾವಿ. ಅಲ್ಲಿ ಆರು ಎಕರೆ ನೀರು ಉಣ್ಣುವಂಥ ತೋಟ. ಆ ತೋಟದೊಳಗನ ಕಲ್ಲಿನ ಮಠ. ಇದು ಅಥಣಿ ಶಿವಯೋಗಿಗಳ ಗಚ್ಚಿನ ಮಠಕ್ಕೆ ಸೇರಿದ ಮಠ ಆಗಿತ್ತು. ಅದಕ್ಕೆ ಆ ಅಗ್ನಟ್ಟಿ ಗ್ರಾಮಕ್ಕೆ ಮ್ಯಾಲ ಮ್ಯಾಲ ಅಥಣಿ ಶಿವಯೋಗಿಗಳು ಹೋಗಿ ಬರ್ತಿದ್ರು. ಅಗ್ನಟ್ಟಿಗೆ ಹೋಗುವಂಥ ದಾರಿ ಒಳಗನ ಒಂದೂವರೆ ಮೈಲಕ್ಕೆ ಐವತ್ತು ಮನೆಯುಳ್ಳಂಥ ಚಿಕ್ಕಟ್ಟಿ ಅನ್ನುವಂಥ ಒಂದು ಗ್ರಾಮ. ಆ ಚಿಕ್ಕಟ್ಟಿಯೊಳಗೆ ರಸ್ತೆ ಮ್ಯಾಲನ ಶ್ರೀ ಬಸವೇಶ್ವರ ದೇವಸ್ಥಾನ. ಬಸವೇಶ್ವರ ದೇವಸ್ಥಾನನೂ ಚಿಕ್ಕದಾಗಿತ್ತು, ಆದ್ರೆ ಆ ಬಸವೇಶ್ವರನ ಕೀರ್ತಿ ಮಾತ್ರ ಬಹಳ ದೊಡ್ಡದಾಗಿತ್ತು. ಆ ಅಗ್ನಟ್ಟಿಗೆ ಹೋಗೋ ಸಮಯದೊಳಗೆ ಶಿವಯೋಗಿಗಳು ಏನು ಮಾಡ್ತಿದ್ರಂದ್ರೆ ಆ ಒಂದು ಬಸವೇಶ್ವರ ದೇವಸ್ಥಾನದೊಳಗೆ ಕುಂತು ಸ್ವಲ್ಪ ಧ್ಯಾನ ಮಾಡಿ ಹೋಗುತ್ತಿದ್ದರು. ಮತ್ತು ಬಸವೇಶ್ವರ ಬಹಳ ದೊಡ್ಡವನಪ್ಪ, ಅಂಥೇಳಿಕರ ಬಹಳ ಸಂತೋಷ ಪಡ್ತಿದ್ರು. ಋಷಿಗಳು, ಸತ್ಪುರುಷರು ಇವರೆಲ್ಲರೂ ಸ್ವಲ್ಪ ದಿವಸ ವಾಸ ಮಾಡಿಕೊಂಡಿದ್ದು ಮನೋನಿಗ್ರಹ ಮಾಡಿಕೊಂಡಿರುಕೊಂಡು ಪುನೀತರಾಗಿ ಹೊಕ್ಕಾರಪ್ಪ ಆ ಬಸವೇಶ್ವರನ ಸನ್ನಿಧಾನದೊಳಗೆ ಅಂತ ಹೇಳ್ತಿದ್ರು. ಮತ್ತು ಆ ಬಸವೇಶ್ವರನ ಪೂಜೆಯನ್ನು ಮಾಡುವಂತಹ ಗೃಹಸ್ಥಾಶ್ರಮದ ಗುರುಪಾದಯ್ಯನವರು ಏನು ಮಾಡ್ತಿದ್ರಂದ್ರೆ ಬಹಳ ಭಕ್ತಿಯಿಂದ ಬಸವೇಶ್ವರನ ಪೂಜೆಯನ್ನು ಮಾಡ್ತಾನೆ. ಆ ಗುರುಪಾದಯ್ಯನವರು ಅಂತಿದ್ರು, ಶಿವನೇ ಬಸವನು, ಬಸವನೇ ಶಿವನು, ಶಿವನೇ ಶಿವಯೋಗಿಯು ಅಂಥೇಳಿಕಾರ ಆನಂದಪಟ್ಟು ಬಹಳ ಭಕ್ತಿಯಿಂದ ಆ ಶಿವಯೋಗಿಗಳ ದರ್ಶನವನ್ನು ಮಾಡ್ತಿದ್ರು. ಮತ್ತು ಆ ಚಿಕ್ಕಟ್ಟಿ ಬಸವೇಶ್ವರನ ದೇವಸ್ಥಾನಕ್ಕೆ ಬಂದವರೆಲ್ಲರೂ ಸಹಿತ ತಮ್ಮ ತಮ್ಮ ಮನೋಘಟ್ಟಗಳನ್ನು, ಇಚ್ಛೆಗಳನ್ನು ಪೂರ್ಣ ಮಾಡ್ಕೊಂಡು ಹೋಗ್ತಿದ್ರು. ಅಗ್ನಟ್ಟಿಗೆ ಹೋಗೋ ಮಾರ್ಗ ಮಧ್ಯದೊಳಗನ ನಾಲ್ಕು ಪರ್ಲಾಂಗಿನ ಮೇಲೆ ಸೇಠ್ಜಿ ಗುಂಡೋ ಮೋರೆ ಅನ್ನುವಂಥ ಒಬ್ಬ ಸದ್ಭಕ್ತನ ಹೊಲ ಇತ್ತು. ಅದು ಏನು ಬೆಳಿತಿರ್ಕಿಲ್ಲ, ಬರಡು ಭೂಮಿ ಇತ್ತು, ಕೆಟ್ಟ ಮರಡಿತ್ತು. ಒಳ್ಳೆ ಸೌಖ್ಯ ಕಾಲಿದ್ದಾಗ ಸಹಿತ ಕುರಿ ದನಗಳು ಸಹಿತ ಅಲ್ಲಿ ನಿಲ್ತಿರ್ಕಿಲ್ಲಂತ, ಅಷ್ಟ ಬರಡು ಭೂಮಿ. ಇಂಥ ಸೇಠ್ಜಿ ಹೊಲದೊಳಗೆ ಇದ್ದಾಗ ಅದೇ ದಾರಿ ಒಳಗೆ ಶಿವಯೋಗಿಗಳು ದಾಟಿ ಹೋಗ್ತಿದ್ರು. ಆವಾಗ ಆ ಸೇಟವಾಜಿ ಏನು ಮಾಡ್ತಿದ್ರಂದ್ರೆ ಶಿವಯೋಗಿಗಳು ಬರೋದನ್ನು ನೋಡಿ ಓಡಿ ಬಂದು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ರು. ಎಷ್ಟೋ ದಿವಸ ಹಿಂಗೆ ಹೋತು. ಹೋದ ನಂತರ ಒಂದು ದಿವಸ ಶಿವಯೋಗಿಗಳು ದಾಟಿ ಹೊಂಟಿದ್ರು. ಹೋಗುವಾಗ ಆ ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು ಈ ಸೇಟ್ವಾಜಿಯವರು. ಮ್ಯಾಲಿಂದ ಮ್ಯಾಲ ಗಚ್ಚಿನ ಮಠಕ್ಕೆ ಹೋಗಿ ವಿಭೂತಿಗಟ್ಟಿಗಳನ್ನು, ಕರ್ಪೂರಗಳನ್ನು ಮತ್ತು ಊದುಬತ್ತಿಗಳನ್ನು ಕೊಟ್ಟು ಬರ್ತಿದ್ರು. ಮತ್ತು ಅರವತ್ತ್ಮೂರು ಪುರಾತನರ ಮಂಟಪ ಪೂಜೆ ಮಾಡಿದಾಗಪ್ಪ ನನಗೊಂದು ಮಂಟಪ ಪೂಜೆಯನ್ನು ಕೊಡ್ರಿ ಅಂಥೇಳಿ ನೂರ ಎಂಟು ರೂಪಾಯಿ ಕೊಟ್ಟು ತಾವು ಒಂದು ಮಂಟಪ ಪೂಜೆಯನ್ನು ಮಾಡಿ ಟೊಂಕು ಕಟ್ಟಿ ನಿಂತು ದುಡಿದಂಥ ಪುಣ್ಯಾತ್ಮರಿದ್ದರು ಈ ಸೇಟವಾಜಿಯವರು.
ಆವಾಗ ಶಿವಯೋಗಿಗಳಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿದರು ಹೊಲದೊಳಗೆ. ಶಿವಯೋಗಿಗಳಂದರು, ಈ ಮರಡಿ ಭೂಮಿ ಯಾರ್ದು ಅಂತ ಕೇಳಿದರು. ಆವಾಗ ಬುದ್ಧಿ ನಂದರಿ ಅಂತಂದರು. ನಿನ್ನದೇನು, ಇದು ಎಂಥ ಪುಣ್ಯಸ್ಥಾನ ಆಯ್ತು ಅಪ್ಪ ಅನ್ಕೊಂತ ದಾರಿ ಬಿಟ್ಟ ಆ ಶೇಟ್ವಾಜಿಯವರ ಹೊಲದಾಗ ಒಳಗೆ ಹೊಕ್ಕ ಸ್ವಲ್ಪ ಹೊತ್ತು ಅಲ್ಲೇ ಒಂದು ಕಲ್ಲಿನ ಮೇಲೆ ಕುಂತ, ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ಇಮಾರತಿಗಳನ್ನು ಕಟ್ತಾರಪ್ಪ, ಎಷ್ಟೋ ಜನ ಪಂಡಿತರು ಅನೇಕ ಜನ ವಿದ್ಯಾರ್ಥಿಗಳಿಗೆ ಇಲ್ಲಿ ಪಾಠ ಹೇಳ್ತಾರಪ್ಪ, ಇಲ್ಲಿ ವಿದ್ಯೆಯನ್ನು ಕಲಿತಂಥ ವಿದ್ಯಾರ್ಥಿಗಳು ಲೋಕದೊಳಗೆ ಪ್ರಸಿದ್ಧಿಯನ್ನು ಹೊಂದುತ್ತಾರಪ್ಪ ಅಂಥೇಳಿಕಾರ ಶಿವಯೋಗಿಗಳು ಅವರಿಗೆ ಆಶೀರ್ವಾದವನ್ನು ಮಾಡಿದರು. ಹಲವು ಮಾತೇನು ನೀವಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಅನ್ನೋರಂಗೆ ಮುಂದೆ ಎಷ್ಟೋ ವರ್ಷದ ನಂತರ ಶಿವಯೋಗಿಗಳೂ ಸಹಿತ ಶಿವೈಕ್ಯರಾಗಿ ಹೋಗಿರ್ತಾರೆ. ಸೇಟ್ವಾಜಿಯವರಿಗೂ ಸಹಿತ ಮುಪ್ಪಾವಸ್ಥೆ ಬಂದಿರ್ತೈತಿ. ಆ ಸಮಯದೊಳಗೆ ಬೆಳಗಾವಿಯ ಪ್ರತಿ ಪ್ರತಿಷ್ಠಿತವಾದಂಥ ಕೆ ಎಲ್ ಇ ಸೊಸೈಟಿಯವರು ಹೈಸ್ಕೂಲ್ ತೆಗಿ ತೆಗಿಬೇಕಂತೇಳಿ ತಿಳ್ಕೊಂಡು ಅಥಣಿಗೆ ಬರ್ತಾರೆ. ಊರಾಗಿನ ಜನರನ್ನೆಲ್ಲ ಕರ್ಕೊಂಡು ಭಾಳ ಜನ ಹುಡುಕ್ಯಾಡ್ತಾರೆ ಯಾವ ಸ್ಥಳದೊಳಗೆ ಮಾಡ್ಬೇಕಂತೇಳಿ. ಆವಾಗ ಗಚ್ಚಿನ ಮಠದವ್ರು ಏನಂತಾರಂದ್ರೆ, ಪುರಾತೇಶ್ವರ ಗುಡಿ ಹಂತೇಕ ಬೇಕಾದಷ್ಟು ವಿಶಾಲವಾದಂಥ ಭೂಮಿ ಐತಿ, ಮಹಾತ್ಮರು ತಪಸ್ಸು ಮಾಡಿದಂಥ ಗವಿಮಠ, ಮರಗಳ ನೆರಳು, ಪಕ್ಕದೊಳಗನ ಶಿವಯೋಗಿಗಳ ಅಮೃತ ಹಸ್ತದಿಂದ ತಯಾರಾದಂಥ ನೀರಿನ ಗುಂಡ, ಹೂದೋಟ, ಹಳ್ಳ, ಶ್ರೀ ಸಿದ್ದೇಶ್ವರ ದೇವಸ್ಥಾನ, ವಿಜಯಪುರಕ್ಕೂ ಹೋಗುವಂತಹ ದೊಡ್ಡ ರಾಜಮಾರ್ಗ, ಇಂತಹ ಸೌಕರ್ಯವುಳ್ಳಂತಹ ಸ್ಥಳ ಐತಿ. ಅಲ್ಲೇ ನೀವು ಹೈಸ್ಕೂಲನ್ನು ಸ್ಥಾಪನೆ ಮಾಡಿರಿ ಅಂಥೇಳಿ ಆ ಒಂದು ಕೆ ಎಲ್ ಇ ಸಂಸ್ಥೆಯವರಿಗೆ ಹೇಳ್ತಾರೆ. ಆವಾಗ ಇನ್ನೂ ಸ್ವಲ್ಪ ನೋಡೋನು ಅಂಥೇಳಿ ಕಾರ ಅವ್ರು ಏನು ಮಾಡಕತ್ತರಂದ್ರೆ ಮತ್ತು ಅಥಣಿ ಸುತ್ತಲೂ ಅಡ್ಡಾಡಕತ್ತರು. ಆವಾಗ ಅಡ್ಡಾಡ್ಕೊಂತ ಸ್ವಲ್ಪ ಹೊತ್ತು ಹಂಗೆ ಮುಂದೆ ಹೋದ ಕೂಡಲೇ ಆ ಸೇಟ್ವಾಜಿಯವರ ಏನು ಒಂದು ಬರಡು ಭೂಮಿ ಇತ್ತು, ಎಷ್ಟೋ ವರ್ಷದ ಹಿಂದೆ ಶಿವಯೋಗಿಗಳು ಕುಳಿತು ಹೋದಂಥ ಸ್ಥಳ ಇತ್ತು. ಅದನ್ನು ನೋಡಿದ ಕೂಡಲೇ ಏನು ಅನ್ನಕತ್ತರಂದ್ರೆ, ಯಾಕೋ ಈ ಸ್ಥಳ ಬಹಳ ಪ್ರಶಾಂತ ಐತಿ, ಇಲ್ಲೇ ನಾವು ಏನು ಮಾಡ್ಬೇಕಂತಂದ್ರೆ ನಮ್ಮ ಸಂಸ್ಥೆಯ ವತಿಯಿಂದ ಹೈಸ್ಕೂಲನ್ನು ಸ್ಥಾಪನೆ ಮಾಡ್ಬೇಕಂತ ಹೇಳಿಕಾರ ಭಾಳ ಬೇಡಿ ಅದನ್ನೇನು ಮಾಡಕತ್ತರಂದ್ರೆ ಇದನ್ನು ನಮಗೆ ಕೊಡ್ರಿ ಅಂದರು. ಅಥಣಿಯಿಂದ ನಾಲ್ಕು ಫರ್ಲಾಂಗ್ ದೂರದೊಳಗಿರುವಂಥ ಆ ಸೇಟ್ವಾಜಿಯವರ ಭೂಮಿ. ಆವಾಗ ಸೇಟ್ವಾಜಿಯವರು ಎಷ್ಟೋ ವರ್ಷದ ಹಿಂದೆ ಶಿವಯೋಗಿಗಳು ನುಡಿದಂಥ ಮಾತು ನೆನಪಾಗಿ ಕಣ್ಣೀರು ಸುರಿಸಾಕತ್ರು. ಸಂತೋಷಭರಿತರಾಗಿ ಆ ಒಂದು ಭೂಮಿಯನ್ನು ಕೆ ಎಲ್ ಇ ಸಂಸ್ಥೆಯವರಿಗೆ ಕೊಟ್ಟರು. ಅಲ್ಲಿ ಕೆಲವು ಜನ ಹಿರಿಯರು ಎರಡು ಸಾವಿರ ರೂಪಾಯಿಗಳನ್ನು ಕೊಡಕ್ಕೆ ಹೋದರು. ಆವಾಗ ಅವರಂದರು, ನಿಮ್ಮ ಎರಡು ಸುಪ ಎರಡು ಸಾವಿರ ರೂಪಾಯಿ ತೊಗೊಂಡು ನಾ ಏನು ಮಾಡಲಿ, ಅವು ಎಷ್ಟು ದಿನ ನನ್ನ ಪದರಿನಾಗ ಇರ್ತಾವ, ಇದರಿಂದ ನನ್ನ ಬಡತನ ಏನು ಹಿಂಗೋದಿಲ್ಲ. ಆದ್ರೆ ಶಿವಯೋಗಿಗಳ ಮಾತು ಸತ್ಯವಾಗತೈತಿ ಅಂತ ಹೇಳ್ಕಾರ ಒಂದು ಪೈಸಾನು ತಗೊಳ್ಳಾರ್ದ ಸೇಟ್ವಾಜಿಯವರು ಆ ಭೂಮಿಯನ್ನು ಕೆ ಎಲ್ ಇ ಸಂಸ್ಥೆಯವರಿಗೆ ನೀಡಿದರು. ಇವತ್ತು ಅದೇ ಸ್ಥಳದೊಳಗನ ಹೈಸ್ಕೂಲು, ಕಾಲೇಜು ಎಲ್ಲವೂ ನಿರ್ಮಾಣಗೊಂಡು ಶಿವಯೋಗಿಗಳ ಒಂದು ಆಶೀರ್ವಾದದ ಮೇರೆಗೆ ಆ ಅಥಣಿ ಹತ್ತಿರ ಸುಂದರವಾದಂಥ ಒಂದು ವಿದ್ಯಾಸಂಸ್ಥೆ ನಡೆದೈತಿ. ಶೇಟ್ವಾಜಿಯವರಿಗೂ ಸಹಿತ ಶಿವಯೋಗಿಗಳ ಆಶೀರ್ವಾದದಿಂದ ಉತ್ತರೋತ್ತರವಾದಂಥ ಅಭಿವೃದ್ಧಿ ಆಯ್ತು ಅಂತ ಹೇಳ್ಕಾರ ಈ ಒಂದು ಅಧ್ಯಾಯದೊಳಗೆ ಹೇಳ್ತಾರೆ. ಮತ್ತೊಂದಂತಂದ್ರೆ ಶಿವಯೋಗಿಗಳು ಪಾದವಿಟ್ಟಂಥ ನೆಲ ಎಲ್ಲವೂ ಸಹಿತ ಅವಿಮಕ್ತ ಅವಿಮುಕ್ತವಾದಂಥ ಕ್ಷೇತ್ರವಾಕ್ಕಿತ್ತು. ಅಥಣಿಯಿಂದ ಆರು ಮೈಲ್ ದೂರ ಸಿನಾಳ ಅನ್ನುವಂಥ ಒಂದು ಸಣ್ಣ ಗ್ರಾಮ. ಅದರ ಮುಂದೆ ಅಘನಾಶಿನಿ ವಿಶಾಲವಾಗಿ ಹರಿತಿತ್ತು. ಅಘ ಅಂದ್ರೆ ಪಾಪ, ಹರಿಣಿ ಅಂದ್ರೆ ನಾಶ ಮಾಡುವುದು, ಪಾಪಗಳನ್ನು ನಾಶ ಮಾಡತಕ್ಕಂಥ ಅಘಹರಿಣಿ ಎಂಬ ಒಂದು ನಾಮ ಇದಕ್ಕೆ ಸಾರ್ಥಕ ಅಂತ ಹೇಳ್ಕಾರ ಎಲ್ಲರೂ ಸಹಿತ ಸಂತೋಷ ಪಡ್ತಿದ್ರು. ಅಲ್ಲೇ ಏನಿತ್ತಂದ್ರೆ ಆ ಸಿನಾಳದೊಳಗೆ ಮೋಟಗಿ ಮಠದ ಹೊಲ ಇತ್ತು. ಅಲ್ಲಿ ಬೆಳೆಸಿ ಬೆಳೆಸಿ ತಿಂತಿದ್ರು. ಅಂದ್ರೆ ಎಳಿ ಗೋಧಿಯನ್ನು ತೆಗೆದು ಅದನ್ನು ಸುಟ್ಟು ಹದ ಮಾಡಿ ಅದನ್ನು ತಿನ್ನೋದು ಭಾಳ ರುಚಿ. ಅದನ್ನು ಬೆಳೆಸಿ ಅಂಥೇಳಿ ಕರಿತಿದ್ರು. ಒಂದು ದಿವಸ ಮೋಟಗಿ ಮಠದ ಚನ್ನಬಸವ ಸ್ವಾಮಿಗಳ ಮನುಷ್ಯನೊಳಗೆ ಏನು ವಿಚಾರ ಬಂತಂದ್ರೆ, ಒಂದು ದಿವಸ ಈ ಸೀನಾಳಕ್ಕೆ ಶಿವಯೋಗಿಗಳನ್ನು ಕರ್ಕೊಂಡು ಬಂದು ಅವರಿಗೆ ನಮ್ಮ ಹೊಲದೊಳಗಿನ ಬೆಳೆಸಿ ತಿನ್ನಿಸ್ಬೇಕು ಅಂತ ವಿಚಾರ ಬಂತು. ಮೋಠಿ ಮಠದವರನ್ನು ಯಜಮಾನರು ಅಂತ ಹೇಳಿಕಾರ ಶಿವಯೋಗಿಗಳು ಕರಿತಿದ್ರು. ಮುರುಗೇಂದ್ರ ಶಿವಯೋಗಿಗಳು ಮೋಟಗಿಯವರು ಮಠದವರು. ಅವರ ಹಂತೇಕ ಚನ್ನಬಸವ ಸ್ವಾಮಿಗಳು ಹೋಗಿ, ಬುದ್ಧಿ, ಶಿವಯೋಗಿಗಳನ್ನು ನಮ್ಮ ಹೊಲಕ್ಕೆ ಕರ್ಕೊಂಡು ಹೋಗಿ ಬೆಳೆಸಿ ತಿನ್ನಿಸ್ಕೊಂಬರ್ಬೇಕು ಅಂತಂದರು. ಆವಾಗ ನೋಡಪ್ಪ, ಅವರು ಒಬ್ಬರನ್ನ ಕರೆದ್ರೆ ಬರೋದಿಲ್ಲ, ಏನು ಮಾಡಂತಂದ್ರೆ ಬೀಳೂರಪ್ಪಗಳನ್ನು ಮೊದಲು ಕರೆಸ, ಆಮೇಲೆ ಎಲ್ಲ ಮಂದಿನೂ ಕೂಡ್ಸ. ಅವರೊಬ್ಬರನ್ನ ಕಳ್ಸಾಕತ್ರ ಅವ್ರು ಬರೋದಿಲ್ಲ. ಲೇಸಪ್ಪನವ್ರ ಮಠದ ಲೇಸಪ್ಪಯ್ಯನವರು, ಮಮದಾಪುರದ ಸಿದ್ದಪ್ಪ ಮತ್ತು ಸಿದ್ದರಾಮಪ್ಪ, ಕರ್ನಿ ರುದ್ರಪ್ಪ, ಧನ್ಯಾಳ ಮಠದ ಮಳೆಪ್ಪಯ್ಯ ಇವರೆಲ್ಲರನ್ನೂ ಕರೆಸು ಅಂತ ಹೇಳಿದರು. ಆವಾಗ ಬೀಳೂರಪ್ಪಗಳಿಗೆ ಹೇಳಿ ಬಂದರು. ಬೀಳೂರಪ್ಪಗಳು ಬಹಳ ಸಂತೋಷದಿಂದ ಬರುವಾಗ ಒಂದು ನಾಲ್ಕು ಡಬ್ಬಿ ತುಪ್ಪ ಸಹಿತ ತಗೊಂಡು ಬಂದಿದ್ದರಂತವ್ರು. ಈ ಸುದ್ದಿ ಎಲ್ಲ ಕಡೆ ಹಬ್ಬಿತು. ಏನಿಲ್ಲಂದ್ರೆ ಒಂದು ನೂರು ಚಕ್ಕಡಿ ಬರಾಕ್ ತಯಾರಾದವಂತ್ರಿ. ಆ ಒಂದು ಬೆಳಸಿಯನ್ನು ತಿನ್ನಾಕ ಹೋಗ್ಬೇಕಂತ ಹೇಳಿ ತಿಳ್ಕೊಂಡು ಅಥಣಿ ಶಿವಯೋಗಿಗಳ ಹಂತೇಕ ಎಲ್ಲ ಭಕ್ತರು ಕೂಡಿ ಹೋದರು. ಚನ್ನಬಸವರಿಗೆ ಹೇಳ್ತಾರೆ, ಬಾರಪ್ಪ ಬಸವಲಿಂಗ ಅಂಥೇಳಿ ಕರೆದ್ರು ಶಿವಯೋಗಿಗಳು. ಅವರ ಹಂತಕ್ಕೆ ಹೋದ ಕೂಡಲೇ ನಿನ್ನೆ ಮಧ್ಯಾಹ್ನ ಮಠದಾಗ ಏನೇನು ಮಾತಾಡಿದ್ರಪ್ಪ ಅಂತ ಕೇಳಿದರು. ಬುದ್ಧಿ, ಹೊಲಕ್ಕೆ ತೆನಸಿ ತಿನ್ನಾಕ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂಥೇಳಿ ಮಾತಾಡಿದೀವ್ರಿ ಅಂತ ಅಂದರು. ಆವಾಗ ನಾ ಬರೋದಿಲ್ಲ ಅಂತಂದ್ರೆ ಚಾಷ್ಟಿ ಮಾಡ್ಕೋತ. ಆವಾಗ ಯಾಕೆ ಬರೋದಿಲ್ಲ, ನೀವು ಬರೋದಿಲ್ಲ ಅಂದ್ರೆ ನಾ ಬಿಡೋದಿಲ್ಲ ಅಂದ್ರವ್ರು. ನೋಡ್ರಿ ಎಂಥ ಒಂದು ಪ್ರೀತಿ ಗುರುವಿನ ಮ್ಯಾಲ ಆ ಚನ್ನಬಸವರಿಗೆ. ಆವಾಗ ಸಂತೋಷದಿಂದ ಬರಾಕ್ ಒಪ್ಕೊಂಡ್ರು. ಎಲ್ಲರೂ ಕೂಡಿ ಎಂದು ಹೋಗೋದಂಥೇಳಿ ನಿಶ್ಚಯ ಮಾಡಿದರು. ಐವತ್ತರಿಂದ ಅರವತ್ತು ಬಂಡಿಗಳು ಬಂದು ಮಠದ ಮುಂದೆ ನಿಂತು ಜಯ ಜಯಕಾರವನ್ನು ಮಾಡಾಕತ್ರು. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಮುರುಗೇಂದ್ರ ಮಹಾಸ್ವಾಮಿಗಳ ಕಡೆಯಿಂದ ಪೂಜೆಯನ್ನು ಮಾಡಿಸಿ ಮೊದಲ ಶಿವಯೋಗಿಗಳು ಬಂದು ನಿಂತಿದ್ದರು. ಯಾಕಂದ್ರೆ ಮೋಟಗಿ ಮಠದ ಮುರುಗೇಂದ್ರ ಮಹಾಸ್ವಾಮಿಗಳನ್ನು ಯಜಮಾನ್ರಂತೇಳಿ ಕರೆ ಕರಿತಿದ್ರು. ಕಂಟಲಿ ಪೂಜೆಯನ್ನು ಮಾಡಿ ಅಲ್ಲಿ ಏನು ಮಾಡಿದ್ರಂತಂದ್ರೆ ಯಾವ ಜಾತಿ ಮತ ಪಂಥಗಳು ಇರಲಾರ್ದ ಜೈನ, ಬ್ರಾಹ್ಮಣ, ಮುಸಲ್ಮಾನ, ಗುಜ್ರ, ಮಾರ್ವಾಡಿ ಎಲ್ಲರೂ ಕೂಡಿ ಸಾವಿರಾರು ಜನ ಬಸವಲಿಂಗಾಯ ನಮಃ, ಶಿವಯೋಗೀಶ್ವರಾಯ ನಮಃ ಅಂಥೇಳಿ ಕರ ನಾಮಸ್ಮರಣೆ ಮಾಡ್ಕೊಂತ ಸೀನಾಳಕ್ಕೆ ಹೊಂಟರು. ತೆಲಸಂಗ ಮಠದ ಶ್ರೀ ಶಿವಬಸವ ದೇಶಿಕರು ಇವರು ಎಲ್ಲರೂ ತಮ್ಮ ತಮ್ಮ ಇವ್ರನ್ನ ಕರ್ಕೊಂಡು ಏನು ಮಾಡ್ತಿದ್ರಂದ್ರೆ ಶಿಷ್ಯರನ್ನು ಕರ್ಕೊಂಡು ಬರ್ತಿದ್ರು. ಅಷ್ಟೇ ಅಲ್ಲದೆ ಆ ಮಠದ ರೈತ ಬಯಾಜಿ ಅಂಥೇಳಿ ಕರೆ ತಿಳ್ಕೊಂಡು ಅವರೂ ಸಹಿತ ಏನು ಮಾಡಿದ್ರಂದ್ರೆ ಹೊಲದಕ್ಕೆ ಸಾಕಷ್ಟು ಜಾಗ ಮಾಡಿದರು, ಪರ್ಣ ಕುಟೀರಗಳನ್ನು ಹಾಕಿದರು. ಶಿವಯೋಗಿಗಳನ್ನಲ್ಲಿ ಕರ್ಕೊಂಡು ಹೋದರು. ಶಿವಯೋಗಿಗಳು ಪೂಜೆಯನ್ನು ಶಿವಪೂಜೆಯನ್ನು ಮಾಡಿಕೊಂಡ್ರು.
ಬರೇ ಶಿವಯೋಗಿಗಳನ್ನು ಕರ್ಕೊಂಡು ಹೋಗ್ಬೇಕಂದಲ್ಲಿ ಸಾವಿರಾರು ಜನ ಭಕ್ತರು ಕೂಡಿರ್ರಿ. ಸುತ್ತಲೂ ಹೊಲಗಳೊಳಗೆ ಸಹಿತ ಚಕ್ಕಡಿಗಳನ್ನು ನಿಲ್ಲಿಸಿದರು. ಹಾಕಿದಂಥ ಪೀಕಿನ ಮೇಲೆ ತುಳಿದಾಡಿದ್ರೆಲ್ಲ. ಬರೀ ಬೆಳೆಸಿ ಅಷ್ಟೇ ಅಲ್ಲ, ಮಹಾಪ್ರಸಾದ ವ್ಯವಸ್ಥೆನಾಗಿತ್ತು. ಸುತ್ತು ಹಳ್ಳಿಗಳ ಹೆಣ್ಮಕ್ಕಳೆಲ್ಲರೂ ಸಹಿತ ತಮ್ಮ ತಮ್ಮ ಬುಟ್ಟಿ ಒಳಗೆ ಮಡಿಯಿಂದ ಪಂಚಪಕ್ವಾನ್ನಗಳನ್ನು ಮಾಡ್ಕೊಂಡು ಬಂದಿದ್ದರು. ಯಾರಿಗೆ ಏನು ಬೇಕೋ ಆ ಜಿನಿಸುಗಳು, ಹೋಳಿಗೆ, ಕಡುಬು, ಗಾರಿಗೆ, ಕಟ್ಟಿನ ಸಾರು, ಹಿಂಗೆ ಬಜಿ ಎಲ್ಲವೂ ಸಹಿತ ಪ್ರಸಾದ ನೈವೇದ್ಯ ಆತು. ಅವತ್ತಿನ ದಿನ ಸಾವಿರಾರು ಜನ ಪ್ರಸಾದ ಸ್ವೀಕಾರ ಮಾಡಿದರು. ಬೀಳೂರಪ್ಪನವರು ಅಡ್ಡಾಡ್ಕೊಂತ ನಿಮಗೇನು ಬೇಕಾದ ಸಿಕ್ಕತ್ತಿಲ್ಲಪ್ಪ, ನಿಮಗೇನು ಬೇಕಾದ ಸಿಕ್ಕತ್ತಿಲ್ಲಪ್ಪ, ಶಿವಯೋಗಿಗಳ ಆಶೀರ್ವಾದ ಅಂತಿದ್ರಂತವ್ರು. ಚಾಷ್ಟಿ ಮಾಡ್ಕೊತ ಒಬ್ರಂದರು, ಎಲ್ಲ ಸಿಕ್ಕೈತ್ರಿ, ಆದ್ರೆ ಹಸಿ ಕಡ್ಲಿ ತಿನ್ನಕ್ಕೆ ಸಿಕ್ಕಿಲ್ಲ ಅಂದರು. ಆವಾಗ ಬೀಳೂರಪ್ಪನವ್ರಂದರು, ಶಿವಯೋಗಿಗಳಿರುವಾಗ ಹಸಿ ಕಡ್ಲಿ ಚಿಂತೆ ಯಾಕೆ ಮಾಡ್ತೀರಿ ನೋಡ್ರಲ್ಲಿ ಅಂತಂದರು. ಅಷ್ಟು ಅನ್ಬಿಡ್ದ ಒಂದು ಊರಿನ ಗೌಡ್ರು ಏನು ಮಾಡಕತ್ತಿದ್ರಂತಂದ್ರೆ, ಹುಲಬಾನಿ ಗೌಡ್ರು, ಹುಲಗಬಾಳಿ ಹುಲಗಬಾಳಿ ಅನ್ನುವಂಥ ಊರಿನ ಹುಲಗಬಾಳಿ ಗೌಡರು ತಮ್ಮ ಚಕ್ಕಡಿ ತುಂಬ ಹಸಿ ಕಡ್ಲಿ ಹೊರೆಗಳನ್ನು ಹೇರ್ಕೊಂಡು ಬಂದರು. ನೋಡ್ರಿ, ನೀವು ಕಡ್ಲಿಯನ್ನು ಬೇಕಂತ ಅನ್ಗುಡ್ದ ಆ ಹುಲಬಾಳಿ ಗೌಡ್ರ ಮನುಷ್ಯನೊಳಗೆ ಶಿವಯೋಗಿಗಳ ಮೊದಲ ಹೊಕ್ಕಕ್ಯಾರ ತರೋ ವ್ಯವಸ್ಥೆ ಮಾಡಿದಾರಂಥೇಳಿ ಸಂತೋಷಪಟ್ಟರು. ಎಲ್ಲರೂ ಸಹಿತ ಸಂತೃಪ್ತರಾದರು. ಹೊಳ್ಳೆ ತಮ್ಮ ತಮ್ಮ ಊರಿಗೆ ಹೋದರು. ಆದ್ರೆ ಸುತ್ತಲೂ ಏನು ಹೊಲಗಳಿದ್ದು ಆ ಹೊಲಗಳ ಪೀಕೆಲ್ಲ ನಾಶ ಆಗಿತ್ತು. ಜನ ತುಳಿದಾಡಿ ಆ ಹೊಲದ ರೈತರೆಲ್ಲರೂ ಏನು ಮಾಡಿದ್ರಂದ್ರೆ, ಆ ಅಥಣಿಯ ಮಾಮಲೆದಾರರ ಹಂತಕ್ಕೆ ಬಂದು ಫಿರ್ಯಾದಿ ಕೊಟ್ಟರು. ಏನಂದ್ರೆ, ಎಲ್ಲ ಸ್ವಾಮಿಗಳು ಹರಗುರು ಚರಮೂರ್ತಿಗಳು ಬಂದ ಕ್ಯಾರ ಕಾರ್ಯಕ್ರಮ ಮಾಡಿ ನಮ್ಮ ಹೊಲದೊಳಗೆಲ್ಲ ತುಳಿದಾಡಿ ನಮ್ಮ ಪೀಕ್ ನಾಶ ಆಗಿದಾವ, ಅದಕ್ಕೆ ಅವ್ರ ಮ್ಯಾಲೆ ನೀವು ಫಿರ್ಯಾದಿ ತೊಗೋಬೇಕಂದ್ರು. ಅವಾಗ ಮಾಮಲೆದಾರರು ಭಾಳ ಸಾತ್ವಿಕ ಸ್ವಭಾವದವರಿದ್ದರು. ಮಾಮಲೆದಾರ ಏನಂದ್ರಂದ್ರೆ, ಅವರು ಅಂತಿಂಥವರಲ್ಲ, ಸಾಕ್ಷಾತ್ ಶಿವನ ಸ್ವರೂಪರಾದಂಥ ಶಿವಯೋಗಿಗಳು. ಒಮ್ಮೆ ಫಿರ್ಯಾದಿ ಕೊಡೋಕೆ ಹೋಗಬೇಡ್ರಿ, ಎಷ್ಟು ಜನದ ಹೊಲ ಪೀಕ್ ನಾಶ ಆಗೈತೆ ಅಂತ ನಿಮಗೈತಿ, ನೀವೆಲ್ಲರೂ ಸಹಿತ ಒಂದು ಕಾಗದದೊಳಗೆ ಬರೆದು ಕೊಡ್ರಿ. ಏನಂದ್ರೆ, ಈ ವರ್ಷ ಅಂದಾಜು ನಿಮ್ಮ ಹೊಲದೊಳಗೆ ಎಷ್ಟೆಷ್ಟು ಚೀಲ ಕಾಳಾಗ್ತಿತ್ತಂಥೇಳಿ ನೀವು ಇದ್ದಂತಹ ತೆನೆಗಳನ್ನು ಒಕ್ರಿ. ನೀವು ಒಕ್ಕಿದಾಗ ನೀವು ಬರೆದು ಕೊಟ್ಟಷ್ಟು ಕಾಳು ನಿಮಗೆ ಬರಲಿಲ್ಲ ಅಂದ್ರೆ ಮ್ಯಾಲ ಎಷ್ಟು ಕೊಡಬೇಕಾಕತ್ತೋ ಅಷ್ಟು ನನ್ನ ಕೈಯಾರೆ ನಾ ಕೊಡ್ತೀನಿ. ಮತ್ತು ಒಂದು ವೇಳೆ ನೀವು ಬರೆದು ಕೊಟ್ಟಷ್ಟೇ ಕಾಳಿನಕ್ಕಿಂತ ಅಧಿಕವಾದಂಥ ಕಾಳು ಬಂದ್ರೆ ಅದನ್ನು ಶಿವಯೋಗಿಗಳ ಮಟ್ಟಕ್ಕೆ ನೀವು ಅರ್ಪಿಸಬೇಕು ಅಂತ ಹೇಳಿದ್ರು.
ಮಾಮಲೆದಾರರ ಮಾತನ್ನು ಯಾರೂ ಮೀರಲಿಲ್ಲ. ಆತಂತೇಳಿಕಾರ ನಮ್ಮ ಹೊಲಕ್ಕೆ ಐವತ್ತು ಚೀಲ ಬರ್ತಿತ್ತು, ನಮ್ಮ ಹೊಲಕ್ಕೆ ಅರವತ್ತು ಚೀಲ ಬರ್ತಿತ್ತು, ನಮ್ಮಲ್ಲಿ ಇಪ್ಪತ್ತೈದು ಚೀಲ ಬರ್ತಿತ್ತು, ನಮ್ಮಲ್ಲಿ ಹನ್ನೆರಡು ಚೀಲ ಬರ್ತಿತ್ತು, ಹಿಂಗೆ ಬರೆದು ಕೊಟ್ಟರು. ಸ್ವಲ್ಪ ದಿವಸದೊಳಗೆ ಅವರವ್ರ ಹೊಲದೊಳಗೆ ಇದ್ದಷ್ಟು ತೆನೆಗಳನ್ನು ಆರಿಸಿ ಅವರು ರಾಶಿ ಮಾಡಿದರು. ರಾಶಿ ಮಾಡುವಾಗ ತುಳಸಿದಂತಹ ಒಂದು ಏನು ಮದ ಇರ್ತದ, ಮದ ಅಂತಾರೆ ಅದಕ್ಕೆ. ಆ ಮದ ಹೆಂಗೆ ಆಕ್ಕಿತ್ತಂದ್ರೆ ಹಂಗೆ ಬೆಳ್ಕೊಂತನ ಹೊಕ್ಕಿತ್ತಂತ. ತುಂಬಿ ಕೊಡೋರಿಗೆ ಬೇಸರ ಆತಂತ, ತೂರವ್ರಿಗೆ ಬೇಸರ ಆತಂತ. ಕಾವಿಯ ಉಟ್ಟಾನ ಕಾವಿಯ ಹೊತ್ತಾನ ಮಾವಿನ ಮರದ ಮರಕ ಮಲಗ್ಯಾನ, ಮಾವನ ಮರಕ ಮಲಿಗ್ಯಾನು ಅವನು ಮುರುಗೇಂದ್ರ ಸ್ವಾಮಿ ಹೌದೇನು ಅಂತೇಳಿಕಾರ ಹಾಡಿ ಹಾಡಿ ತೋರ್ತಿದ್ರಂತ. ಆವಾಗ ರಾಶಿ ಮಾಡಿ ನೋಡೋ ಮಟ್ಟ ಅಂದ್ರೆ ಅವ್ರು ಎಷ್ಟೆಷ್ಟು ಬರೆದು ಕೊಟ್ಟಿದ್ರಲ್ಲ ಅದರ ಎರಡು ಪಟ್ಟು ಕಾಳಾಗಿದ್ದು ಅಂದ್ರು. ಇದು ಶಿವಯೋಗಿಗಳ ಆಶೀರ್ವಾದ ಅಂತ ಹೇಳಿಕಾರ ಸಂತೋಷಪಟ್ಟರು. ಆದ್ರೆ ಅಧಿಕವಾದಂಥ ಕಾಳುಗಳನ್ನು ಕೊಡಕ್ಕೆ ಹಿಂದೇಟು ಹಾಕಿದಾರೆ ನೋಡ್ರಿ. ತಮ್ಮ ತಮ್ಮ ಮನೆಯೊಳಗೆ ಇಟ್ಕೊಂಡ್ಬಿಟ್ರು, ಹೊಳ್ಳಿ ಕೊಡಲಿಲ್ಲ. ಎಷ್ಟು ದುರ್ಬುದ್ಧಿ ಇರ್ತೈತೆ ನೋಡಿ ಜನರಿಗೆ. ಆತು ಬಿಡಂತ ಹೇಳಿಕರ ಮಾಮಲೆದಾರರು ಸುಮ್ಮನೆ ಆದರು. ಆಮೇಲೆ ಮಾರನೇ ವರ್ಷ ಮತ್ತೆ ಬಿತ್ತಿಗೆ ಆಯಿತು. ಎಲ್ಲ ಹೊಲಗಳೂ ಸಾಕಷ್ಟು ಪೀಕ್ ಬಂದು, ಆದರೆ ಯಾವ ಹೊಲದವರು ಬರೆದು ಕೊಟ್ಟು ಅಧಿಕವಾದಂಥ ಕಾಳುಗಳನ್ನು ಮಠಕ್ಕೆ ಕೊಟ್ಟಿರ್ಕಿಲ್ಲ, ಅವ್ರ ಭೂಮಿಗಳು ಮಾತ್ರ ಬರಡ ಬಿದ್ದು ಅಂತ ನೋಡ್ರು. ಆವಾಗ ಅವರಿಗೆ ಗೊತ್ತಾಗ್ತೈತಿ, ನಮ್ಮ ಬಾಜುಕಿನ ಹೊಲ ಬೇಕಾದಂಗೆ ಬೆಳೆದವ, ಆದ್ರೆ ನಮ್ಮ ಹೊಲಗಳು ಬೆಳೆದಿಲ್ಲ. ಯಾಕಂದ್ರೆ ನಾವು ದುರ್ಬುದ್ಧಿಗೆ ವಶರಾಗಿ ಮಾತು ಕೊಟ್ಟಂಗೆ ಮಠಕ್ಕೆ ನಾವು ಕಾಳು ಮುಟ್ಸಿಲ್ಲ ಅಂಥೇಳಿ ಗೊತ್ತಾಗಿ ಮತ್ತು ಮಾಮಲೆದಾರರಂತೆ ಹೋಗಿ ಅಳಾಕತ್ರು. ಮಾಮಲೆದಾರರು ಹೇಳ್ತಾರೆ, ಶಿವ ಕೊಟ್ಟಿದ್ದನ್ನು ನೀವು ಸದುಪಯೋಗ ಮಾಡ್ಕೊಲಿಲ್ಲ, ನಾ ಏನು ಮಾಡಲಿ ಅಂತವ್ರು. ಭಾಳ ದೈನಾಸ್ ಬಿಟ್ಟು ಕೂಡಲೇ ಮತ್ತು ಶಿವಯೋಗಿಗಳ ಕಡೆನ ಅವರನ್ನು ಕರ್ಕೊಂಡು ಹೋಗ್ತಾನೆ ಮಾಮಲೆದಾರಿದ್ದವ್ರು. ಶಿವಯೋಗಿಗಳು ಹೇಳ್ತಾರೆ, ನೋಡ್ರಪ್ಪ, ಕೊಡಾವ ಕಸ್ಕೊಳ್ಳಾವ ಶಿವನನ, ಕೊಡೋ ಅಧಿಕಾರನೂ ಶಿವನಿಗನೇ ಐತಿ, ಕಸ್ಕೊಳ್ಳೋ ಅಧಿಕಾರನೂ ಶಿವನಿಗನೇ ಐತಿ. ಸದ್ಭುಕ್ ಸದ್ವಿನಯವಂತರಾಗಿದ್ವಿ ಅಂದರೆ ಕೊಡ್ತಾನ, ದುರ್ಬುದ್ಧಿಗೆ ವಶರಾಗಿದ್ವಿ ಅಂದರೆ ಕಸ್ಕೊಳ್ತಾನಪ್ಪ. ಅದಕ್ಕೆ ಹೋದ ವರ್ಷನ ನಿಮಗೆ ಎರಡು ವರ್ಷದ ಪರಮಾತ್ಮ ಒಮ್ಮೆ ಕೊಟ್ಟುಬಿಟ್ಟಾನ. ಒಳ್ಳೆಯ ಮನಸ್ಸಿನಿಂದ ನಿಮ್ಮ ಕಾರ್ಯವನ್ನು ಮಾಡಿರಿ, ಮುಂದಿನ ವರ್ಷದಿಂದ ಮತ್ತೆ ಸರಿಯಾಗಿ ಬೆಳಿತೈತಿ ಅಂತ ಹೇಳಿ ಕರ ಶಿವಯೋಗಿಗಳ ಆಶೀರ್ವಾದ ಮಾಡಿದ್ರಂತ. ಆವಾಗ ಮತ್ತು ಅವ್ರ ಹೊಲಗಳು ಮುಂದಿನ ವರ್ಷದಿಂದ ಬೆಳೆಯಕತ್ತು ಅಂತ ಹೇಳ್ತಾರೆ. ಅದಕ್ಕೆ ದೇವರು ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಅಹಂಕಾರಕ್ಕೆ ಅವಕಾಶ ಕೊಡಬಾರ್ದು, ನಮ್ರರಾಗಿ ಜೀವನ ಮಾಡ್ಬೇಕಂತ ಹೇಳಿಕಾರ ಈ ಒಂದು ನಲವತ್ತೊಂದನೇ ಅಧ್ಯಾಯದಾಗ ತಿಳಿಸಿದಾರೆ. ಹಂಗೆ ನಡ್ಕೊಂಡು ನಾವು ಮುಕ್ತರಾಗೋಣ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.